ಪಾಕಿಸ್ತಾನಕ್ಕೆ ಭಾರತದ ಸಾಮರ್ಥ್ಯವನ್ನ ಮತ್ತೊಮ್ಮೆ ತೋರಿಸೋ ಸಮಯ. ಇಂಡಿಯನ್ ಆರ್ಮಿ ಬಗ್ಗೆ ಯೋಚಿಸೋಕ್ಕೂ ಸಹ ಪಾಕಿಸ್ತಾನ ಭಯಪಡೋ ಪರಿಸ್ಥಿತಿ ಬರುತ್ತೆ. ಉಗ್ರರ 9 ನೆಲೆಗಳನ್ನ ಧ್ವಂಸ ಮಾಡಿದ ಭಾರತ, ಉಗ್ರರಿಗೆ ಸಿಂಹ ಸ್ವಪ್ನವಾದ ಇಂಡಿಯನ್ ಆರ್ಮಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನದೊಳಗೆ ನುಗ್ಗಿ ಉಗ್ರರ ನೆಲೆಗಳ ಮೇಲೆ ದಾಳಿ ನಡೆಸಿದೆ. ಲಷ್ಕರ್ ತೊಯ್ಬಾ ಮತ್ತು ಜೈಷೆ ಮೊಹಮ್ಮದ್ ಸಂಘಟನೆಗಳ 9 ನೆಲೆಗಳನ್ನು ಧ್ವಂಸಗೊಳಿಸಿ ಉಗ್ರವಾದವನ್ನು ನಾವು ಸಹಿಸೋದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನು ರವಾನಿಸಿದೆ. ಈ ಕಾರ್ಯಾಚರಣೆಯಲ್ಲಿ ಭಾರತ ಸಶಸ್ತ್ರ ಪಡೆ ಭಾಗವಹಿಸಿದ್ರು. ಪಾಕಿಸ್ತಾನದ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ 9 ಉಗ್ರರ ನೆಲೆಗಳನ್ನು ಹೊಡೆದುರುಳಿಸಿದೆ. 1971ರ ಯುದ್ಧದ ಬಳಿಕ ಮೊದಲ ಬಾರಿಗೆ ಭಾರತ ತನ್ನ ಭಾರತೀಯ ಸೇನೆ, ವಾಯುಪಡೆ ಹಾಗೂ ನೌಕಾಪಡೆಯನ್ನು ಬಳಸಿದೆ ಎನ್ನಲಾಗಿದ್ದು, ಪಾಕಿಸ್ತಾನದ ಒಳಗೆ ಹೋಗಿ ಉಗ್ರರನ್ನ ಹೊಡೆದುರುಳಿಸಿ ಬಂದಿದೆ. ಉಗ್ರವಾದವನ್ನ ಭಾರತ ಎಂದಿಗೂ ಸಹಿಸಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ. ಜೊತೆಗೆ ತಮ್ಮ ತಂಟೆಗೆ ಬಂದ್ರೆ ಭಾರತ ಯಾರನ್ನೂ ಉಳಿಸಲ್ಲ ಅನ್ನೋ ಮೆಸೇಜ್ ಅನ್ನ ಇಡೀ ವಿಶ್ವಕ್ಕೆ ನೀಡಿದೆ. ಇದು ಮೊದಲನೇ ಹಂತದ ಪ್ರತೀಕಾರ ಆಗಿದ್ದು, ಇನ್ನು ಆಪರೇಷನ್ ಸಿಂಧೂರದ ಮೂಲಕ ಹೇಗೆ ಮತ್ತು ಎಲ್ಲೆಲ್ಲಿ ದಾಳಿಗಳನ್ನು ನಡೆಸಲಾಗಿದೆ ಅನ್ನೋದನ್ನು ಗಮನಿಸಿದ್ರೆ, ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಜಮ್ಮು ಕಾಶ್ಮೀರದಲ್ಲಿರುವಂತಹ 9 ಉಗ್ರರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಭಾರತ ದಾಳಿ ನಡೆಸಿದೆ. ಇವು ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾಗೆ ಸೇರಿದ ನೆಲೆಗಳಾಗಿದ್ದು, ಪ್ರಮುಖವಾಗಿ ಪ್ರಧಾನ ಕಚೇರಿಗಳನ್ನೇ ನಾಶ ಮಾಡಲಿದೆ. ಮುರುಡಿಕೆ, ಬಹಲ್ವಾಪುರ್, ಕೋಟ್ಲಿ, ಚಾಕ್ ಅಮ್ರು, ಚಿಂಬರ್, ಗುಲ್ಪುರ್, ಸಿಯಾಲ್ಕೋಟ್ ಮತ್ತು ಮುಜ್ಫರಾಬಾದ್ನಲ್ಲಿನ 2 ನೆಲೆಗಳ ಮೇಲೆ ಭಾರತ ದಾಳಿ ನಡೆಸಿದೆ. ಇದನ್ನ ಪಾಕಿಸ್ತಾನದ ಅಧಿಕಾರಿಗಳು ಸಹ ಖಚಿತಪಡಿಸಿದ್ದಾರೆ. ಅದರಲ್ಲೂ ಭಾರತ ದಾಳಿ ನಡೆಸಿರುವಂತಹ ಮುಡಿಕೆಯಲ್ಲಿ ಹಫೀಜ್ ಸಯೀದ್ ನೇತೃತ್ವದ ಲಷ್ಕರ್ ಎ ತೈಬಾ ಭಯೋತ್ಪಾದಕ ಸಂಘಟನೆಯ ಪ್ರಧಾನ ಕಚೇರಿ ಇದ್ರೆ, ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಬಹಲ್ವಾಪುರದಲ್ಲಿ ಮಸೂದ್ ಅಜರ್ ನಡೆಸ್ತಾ ಇರುವಂತಹ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಇದೆ. ಅಂತಾರಾಷ್ಟ್ರೀಯ ಗಡಿಯಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವಂತಹ ಬಹಲ್ವಾಪುರದಲ್ಲಿರುವಂತಹ JEM ಪ್ರಧಾನ ಕಚೇರಿ ಅತ್ಯಂತ ಪ್ರಮುಖ ಗುರಿಯಾಗಿದೆ. ಈ ಪಟ್ಟಣವನ್ನ JEM operation ಕೇಂದ್ರ ಅಂತ ಪರಿಗಣಿಸಲಾಗಿತ್ತು. ಸೊ ಇಲ್ಲೇನೆ 2019ರ ಪುಲ್ವಾಮಾ ದಾಳಿ ಸಂಚನ್ನ ರೂಪಿಸಲಾಗಿತ್ತು. ಈ ಬಹಲ್ವಾಪುರದ ಸುಭಾನ್ ಅಲ್ಲಾ ಮಸೀದಿಯನ್ನ ಗುರಿಯಾಗಿಸಿ ದಾಳಿ ನಡೆಸಲಾಗಿದ್ದು, ಇದು ಜೈಷ್ ಎ ಮೊಹಮ್ಮದ್ ಉಗ್ರರ ತರಬೇತಿಯ ಪ್ರಮುಖ ಕೇಂದ್ರವಾಗಿತ್ತು. ಇನ್ನು ಭಾರತ ಮತ್ತು ಪಾಕಿಸ್ತಾನ ಗಡಿಯಿಂದ 30 ಕಿಲೋಮೀಟರ್ ದೂರದಲ್ಲಿರುವ ಮುರಿಡ್ಕೆಯಲ್ಲಿ ಲಷ್ಕರ್ ಎ ತೊಯ್ಬಾದ ನೆಲೆ ಇದ್ದು, ಹಫೀಜ್ ಸಯೀದ್ ಇಲ್ಲಿಂದಾನೇ ಕೆಲಸ ಮಾಡ್ತಾ ಇದ್ದ ಎನ್ನಲಾಗಿದೆ. ಸೊ ಈ ಹಿನ್ನೆಲೆ ಈ ಎರಡನ್ನೂ ಪ್ರಮುಖವಾಗಿ ಗುರಿಯಾಗಿಸಿಕೊಂಡು ದಾಳಿಯನ್ನು ನಡೆಸಲಾಗಿದೆ. ಇನ್ನು ಗುಲ್ಪುರ್ 2023ರ ಪೂಂಚ್ ದಾಳಿಗೆ ಸಂಬಂಧಿಸಿದ್ರೆ ಸವಾಯಿ ಸೊನ್ಮಾರ್ಗ್ ಹಾಗೂ ಗುಲ್ಮಾರ್ಗ್ ದಾಳಿಗೆ ಸಂಬಂಧಿಸಿದೆ. ಸೊ 1971ರ ಯುದ್ಧದ ಬಳಿಕ ಪಾಕ್ ವಿರುದ್ಧ 3 ಸೇನೆಗಳನ್ನ ಭಾರತ ರಣರಂಗಕ್ಕೆ ಇಳಿಸಿರೋದು ಇದೇ ಮೊದಲು ಅಂತ ಹೇಳಲಾಗತ್ತೆ. ಸೊ ಈ ಸ್ಟ್ರೈಕ್ಗಳಿಗೆ ಭಾರತ ಸ್ಟಾರ್ಮ್ ಸ್ಯಾಡೋ ಅಂದ್ರೆ scalp missile, hammer smash bomb ಹಾಗೂ ಕಾಮಿಕೇಜ್ ಡ್ರೋನ್ಸ್ಗಳನ್ನ ಬಳಸಿದ್ದು, ಇವುಗಳು ಚಲಿಸುವ ಮದ್ದುಗುಂಡುಗಳಾಗಿದ್ದು ವಾರ್ಹೆಡ್ಗಳನ್ನ ಹೊತ್ತ ಇವು ಟಾರ್ಗೆಟ್ ಅನ್ನ ನಿಖರವಾಗಿ ಮುಟ್ಟಿದೆ. ಇದು ಭಾರತದ ಮೊದಲ ಹಂತದ ಕಾರ್ಯಾಚರಣೆಯಾಗಿದ್ದು ಮುಂದೆ ಪಾಕಿಸ್ತಾನದ ಪ್ರತಿಕ್ರಿಯೆಯನ್ನ ನೋಡಿ ಮತ್ತಷ್ಟು ದಾಳಿ ನಡೆಸುವಂತ ಸಾಧ್ಯತೆ ಇದೆ. ಸೊ ಈ ವಿಷಯದ ಬಗ್ಗೆ ಮಾಜಿ ಸೇನಾ ಮುಖ್ಯಸ್ಥ ಮನೋಜ್ ನರ್ವಾಣೆ ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಇದು ಪಾಕಿಸ್ತಾನಕ್ಕೆ ಇನ್ನಷ್ಟು ನಡುಕನವನ್ನ ಉಂಟು ಮಾಡಲಿದೆ. ಸೊ ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ದೇಶದ ಜನರಿಗೆ ಮಾಹಿತಿ ನೀಡೋದಕ್ಕಾಗಿ ಇಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಸೇನಾ ಮಹಿಳಾ ಅಧಿಕಾರಿಗಳೇ ಈ ಕಾರ್ಯಾಚರಣೆಯ ಬಗ್ಗೆ ದೇಶಕ್ಕೆ ಮಾಹಿತಿಯನ್ನು ನೀಡಿದರು. ಈ ಮೂಲಕ ಮಹಿಳೆಯ ಸಿಂಧೂರ ಕಸಿದ ಭಯೋತ್ಪಾದಕರಿಗೆ ಮಹಿಳೆಯರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಜೊತೆಗೆ ಸೇನೆಯ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರು ಆಪರೇಷನ್ ಸಿಂಧೂರದ ಕುರಿತು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮೊದಲಿಗೆ ಇದುವರೆಗೆ ಭಯೋತ್ಪಾದಕ ದಾಳಿಯಿಂದ ದೇಶಕ್ಕಾದ ಸಾವು ನೋವಿಗೆ ಸಂಬಂಧಿಸಿದಂತೆ ವಿಡಿಯೋವನ್ನು ಬಿಡುಗಡೆ ಮಾಡಲಾಯಿತು. ಕಳೆದೊಂದು ದಶಕದಲ್ಲಿ ಪಾಕಿಸ್ತಾನದ ಈ ಭಯೋತ್ಪಾದಕ ದಾಳಿಗೆ 350ಕ್ಕೂ ಹೆಚ್ಚು ಭಾರತೀಯ ನಾಗರಿಕರು ಬಲಿಯಾಗಿದ್ದಾರೆ. 800ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. 600ಕ್ಕೂ ಹೆಚ್ಚು ಭದ್ರತಾ ಪಡೆಯ ಯೋಧರು ಈ ದಾಳಿಯಲ್ಲಿ ಜೀವವನ್ನು ಕಳ್ಕೊಂಡಿದ್ದಾರೆ. ಸೊ ದೇಶವನ್ನು ರಕ್ಷಿಸುವ ಕಾಯಕದಲ್ಲಿ 1400ಕ್ಕೂ ಹೆಚ್ಚು ಜನ ಅಂಗವೈಕಲ್ಯಕ್ಕೆ ಒಳಗಾಗಿದ್ದಾರೆ. ಆದರೆ ಇನ್ನೂ ನಾವಿದನ್ನು ಸಹಿಸೋಕಾಗೋದಿಲ್ಲ ಅಂತ ವಿಡಿಯೋದಲ್ಲಿ ಸೇನೆ ಮಾಹಿತಿಯನ್ನು ಕೊಟ್ಟಿದೆ. ಇನ್ನು ಈ ಕರ್ನಲ್ ಸೋಫಿಯಾ ಖುರೇಶಿ ಗುಜರಾತ್ ಮೂಲದ ಮುಸ್ಲಿಂ ಹೆಣ್ಣು ಮಗಳು. ಅಜ್ಜ ಸೈನಿಕ ಹಾಗೂ ಅಪ್ಪ ಸೈನ್ಯದಲ್ಲಿ ಧಾರ್ಮಿಕ ಶಿಕ್ಷಕರಾಗಿದ್ರು. ಪತಿಯೂ ಕೂಡ ಸೈನಿಕರೇ. ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಜೊತೆಗೆ ಪತ್ರಿಕಾ ಹೇಳಿಕೆ ನೀಡಿದ್ದು ದೇಶಕ್ಕೊಂದು ದೊಡ್ಡ ಸಂದೇಶವನ್ನ ಕೊಡುತ್ತೆ. ಇನ್ನು ಈ ಹಿಂದೆ ನಾವು ಪ್ರಧಾನಿ Narendra Modi ಅವರಿಗೆ ಹಲವಾರು ವಿಚಾರಗಳಲ್ಲಿ ಪ್ರಶ್ನೆ ಮಾಡಿದ್ದೇವೆ, ಇನ್ನು ಮುಂದೆಯೂ ಸಹ ಮಾಡ್ತಾನೆ ಇರ್ತೇವೆ. ಆದರೆ ಕೇಂದ್ರ ಸರ್ಕಾರದ ಈ ಕ್ರಮವನ್ನ, ಅಂದ್ರೆ ಪಾಕ್ ಜೊತೆ ಯುದ್ಧವನ್ನ ಘೋಷಿಸಿದ ಈ ಕ್ರಮವನ್ನ ಈ ಸಮಯದಲ್ಲಿ ನಾವು ಶ್ಲಾಘಿಸಬೇಕಾಗಿದೆ. ಯಾಕಂದ್ರೆ ಅಮಾಯಕರ ಜೀವವನ್ನ ತೆಗೆದಂತಹ ಪಾಕಿಸ್ತಾನದ ಉಗ್ರರಿಗೆ ಸರಿಯಾದ ಪಾಠ ಕಲಿಸೋ ಸಮಯ ಇದು. ಅದಕ್ಕಾಗಿಯೇ ಕೇಂದ್ರ ಸರ್ಕಾರ ಈಗಾಗಲೇ ಇಂಡಿಯನ್ ಆರ್ಮಿಗೆ ಫುಲ್ ಫ್ರೀಡಮ್ ಅನ್ನು ಸಹ ಕೊಟ್ಟಿದೆ. ಇದನ್ನು ನಾವು ಶ್ಲಾಘಿಸಲೇಬೇಕು. ಅಷ್ಟೆಲ್ಲ ಈಗಾಗಲೇ ವಿರೋಧ ಪಕ್ಷದ ನಾಯಕ Rahul Gandhi ಅವರು ಸಹ ನಾವು ಕೇಂದ್ರ ಸರ್ಕಾರದ ಜೊತೆಗೆ ಇರ್ತೀವಿ ಅನ್ನೋ ಹೇಳೋ ಮೂಲಕ ಭಯೋತ್ಪಾದಕರನ್ನ ಹೊಡೆದುರುಳಿಸೋಕೆ ಸಿದ್ಧ ಅನ್ನೋ ಕರೆಯನ್ನ ಕೊಟ್ಟಿದ್ರು. ಇನ್ನು 1947ರ ಯುದ್ಧ, 1965ರ ಯುದ್ಧ, 1971ರ ಯುದ್ಧ ಮತ್ತು 1999ರ ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ಶಕ್ತಿಯನ್ನ ಪಾಕಿಸ್ತಾನ ನೋಡಿದೆ ಆಲ್ರೆಡಿ. ಭಾರತವನ್ನ ಮುಟ್ಟಿದ್ರೆ ನಮ್ಮ ಸೇನೆ ಸುಮ್ಮನೆ ಬಿಡೋದಿಲ್ಲ ಅನ್ನೋ ಅರಿವಿದ್ರೂ ಸಹ ಪಾಕಿಸ್ತಾನ ಮತ್ತೊಮ್ಮೆ ಭಾರತವನ್ನ ಮುಟ್ಟೋ ಪ್ರಯತ್ನ ಮಾಡಿದ್ದು ತಪ್ಪು.
ಆ ತಪ್ಪಿಗೆ ತಕ್ಕ ಶಾಸ್ತಿಯನ್ನ ಇದೀಗ ಇಂಡಿಯನ್ ಆರ್ಮಿ ಮಾಡ್ತಾ ಇದೆ. 1971ರ ಯುದ್ಧದಲ್ಲಿ ಪಾಕಿಸ್ತಾನದ ಸೈನಿಕರು ಭಾರತದ ಮುಂದೆ ಮಂಡಿಯೂರಿ ಪ್ರಾಣ ಭಿಕ್ಷೆಯನ್ನು ಕೇಳಿ ಭಾರತಕ್ಕೆ ಶರಣಾಗಿದ್ರು. ಇದೀಗ ಮತ್ತೊಮ್ಮೆ ಪಾಕಿಸ್ತಾನ್ ಭಾರತಕ್ಕೆ ಶರಣಾಗೋ ಸಮಯ ಬಂದಿದೆ. ಇನ್ನೊಮ್ಮೆ ಪಾಕಿಸ್ತಾನ್ ಭಾರತವನ್ನ ಟಚ್ ಮಾಡೋದಕ್ಕಲ್ಲ, ಭಾರತದಲ್ಲಿ ದಾಳಿ ಮಾಡೋ ಬಗ್ಗೆ ಯೋಚನೆ ಮಾಡೋದಕ್ಕೂ ಸಹ ಸಾವಿರ ಸಲ ಯೋಚನೆ ಮಾಡಬೇಕು ಅನ್ನೋ ಪರಿಸ್ಥಿತಿಯನ್ನ ನಮ್ಮ ಇಂಡಿಯನ್ ಆರ್ಮಿ ಪಾಕಿಸ್ತಾನಕ್ಕೆ ತರುತ್ತೆ. ಸೊ ಭಾರತೀಯ ಸೇನೆಯ ಧೈರ್ಯ ಮತ್ತು ಶಕ್ತಿ ದೇಶದ ಜನರಿಗೆ ಯಾವಾಗಲೂ ಸ್ಫೂರ್ತಿಯಾಗಿರುತ್ತೆ. 1947ರ ಯುದ್ಧದಿಂದ ಹಿಡಿದು ಆಪರೇಷನ್ ಸಿಂಧೂರದವರೆಗೆ ಭಾರತದ ಜನರು ತಮ್ಮ ಸೇನೆಯ ಜೊತೆಗೆ ಒಗ್ಗಟ್ಟಾಗಿ ನಿಂತಿದ್ದಾರೆ. ಪೆಹಲ್ಗಾಮ್ ದಾಳಿ ನಂತರ ಭಾರತೀಯರು ಸೇನೆಯ ಕ್ರಮಗಳನ್ನು ಬೆಂಬಲಿಸಿದ್ದಾರೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಯಾವಾಗಲೂ ಇಂಡಿಯನ್ ಆರ್ಮಿಗೆ ಸಪೋರ್ಟಿವ್ ಆಗಿರ್ತೇವೆ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಒಗ್ಗಟ್ಟು ಮತ್ತು ರಾಷ್ಟ್ರೀಯ ಹೆಮ್ಮೆ ಭಾರತವನ್ನು ಒಂದು ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಮಾಡಿದೆ. ಈ ಆಪರೇಷನ್ ಸಿಂಧೂರ ಅನ್ನೋದು ಕೇವಲ ಒಂದು ಸೇನಾ ಕಾರ್ಯಾಚರಣೆಯಷ್ಟೇ ಅಲ್ಲ, ಭಯೋತ್ಪಾದನೆಯ ವಿರುದ್ಧ ಭಾರತದ ದೃಢ ನಿಲುವಿನ ಸಂಕೇತ. ಕಾರ್ಗಿಲ್ ಯುದ್ಧದಲ್ಲಿ ತೋರಿಸಿದ ಶಕ್ತಿಯಂತೆ ಈ ಕಾರ್ಯಾಚರಣೆಯು ಪಾಕಿಸ್ತಾನಕ್ಕೆ ಭಾರತದ ಸಾಮರ್ಥ್ಯವನ್ನು ಮತ್ತೊಮ್ಮೆ ತಿಳಿಯಪಡಿಸಬೇಕಾಗಿದೆ. ಭಾರತೀಯ ಸೇನೆಯ ಧೈರ್ಯ, ಜನರ ಬೆಂಬಲ ಮತ್ತು ಸರ್ಕಾರದ ಕಾರ್ಯತಂತ್ರದ ಕ್ರಮಗಳು ಭಾರತವನ್ನ ಜಗತ್ತಿನಲ್ಲಿ ಒಂದು ಶಕ್ತಿಶಾಲಿ ರಾಷ್ಟ್ರವಾಗಿ ಎತ್ತಿ ತೋರಿಸುತ್ತೆ. ಭಾರತದ ಜನರಿಗೆ ತಮ್ಮ ಸೇನೆಯ ಮೇಲಿರುವಂತಹ ಹೆಮ್ಮೆ ಎಂದಿಗೂ ಕಡಿಮೆ ಆಗೋದಿಲ್ಲ ಮತ್ತು ಶಾಂತಿಯ ಸಂದೇಶವನ್ನ ಒಯ್ಯುತ್ತಾ ಭಾರತ ತನ್ನ ಸಾರ್ವಭೌಮತೆಯನ್ನ ರಕ್ಷಿಸುವಲ್ಲಿ ಸದಾ ದೃಢವಾಗಿರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.